Hi friends, I am Suma Gadigehole. Welcome to everyone. ನೋಡಿ, ಯಕ್ಷಗಾನ ಇದೊಂದು ಅತಿ ಅದ್ಭುತವಾದಂತಹ ಕಲೆ. ಯಾಕೆಂದರೆ ನವರಸಗಳಿಂದ ತುಂಬಿದಂತಹ ಕಲೆ ಇದು. ಸಂಗೀತ ಇದೆ, ನೃತ್ಯ ಇದೆ, ಹಾವ ಭಾವ ಅಭಿನಯ, ಹೀಗೆ ಎಲ್ಲ ಕಲಾ ಪ್ರಕಾರಗಳೂ ಇದರಲ್ಲಿ ತುಂಬಿವೆ. ಇಂತಹ ಒಂದು ಅಪರೂಪವಾದ ಅಮೋಘವಾದ ಕಲೆಯನ್ನು ಕಲಿಯುವುದಕ್ಕೆ ಉತ್ಸಾಹಿಗಳಾಗಿ ಬಂದಿದ್ದೀರಲ್ಲ, really happy for you. Okay, ಪ್ರಾರಂಭಿಸೋಣ. ನೋಡಿ, ಸಿಕ್ಕಂತಹ ಒಂದು ಅಮೂಲ್ಯವಾದ ಸಮಯದಲ್ಲಿ ಹೆಚ್ಚು ಕಲಿಕೆಯನ್ನು ಮಾಡುವ ಪ್ರಯತ್ನ, ಆಶಯ ನಮ್ಮದು. ಈ ಮೊದಲನೆಯ ದಿನದ ಕಲಿಕೆಯಲ್ಲಿ ನಾನು ಮೂರು ವಿಭಾಗಗಳನ್ನಾಗಿ ಮಾಡ್ತೇನೆ. ಮೊದಲನೆಯ ಭಾಗ ಬೇಸಿಕ್ಕು, ಪೀಠಿಕೆ. ಹಾಗೆ ಎರಡನೆಯ ಭಾಗದಲ್ಲಿ ತಾಳಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಹಾಗೆ ಮೂರನೆಯ ಭಾಗದಲ್ಲಿ ಒಂದು ರೂಪಕ ಅಥವಾ ಒಂದು ಹಾಡಿಗೆ ಹೆಜ್ಜೆ ಹಾಕುವುದನ್ನು ನೀವು ಕಲಿಯಬೇಕು ಎಂಬುದು ನಮ್ಮ ಆಶಯ. ಇರಲಿ, ಈಗ ಮೊದಲನೆಯ ಭಾಗ ಈ ಒಂದು ಯಕ್ಷಗಾನದ ಅಡಿಪಾಯ ಪೀಠಿಕೆ. ನೋಡಿ, ಯಕ್ಷಗಾನದ ರಂಗದಲ್ಲಿ ಕುಣಿಯುವಂತಹ ಸಮಯದಲ್ಲಿ ಆಕಾರ ಸಹಿತ ಕುಣಿತ ಬಹಳ ಮುಖ್ಯ. ಆಕಾರ ಹೇಗಿರಬೇಕು? ಆಕಾರ ಬೆನ್ನು ನೇರವಾಗಿರಲಿ, ಜೊತೆಗೆ ಮಂಡಿ ಆದಷ್ಟು ಬಾಗಿರಲಿ. ಇವುಗಳೊಟ್ಟಿಗೆ ಕೈ ನೋಡಿ, ನಾಲ್ಕು ಬೆರಳು ಒಂದಾಗಿರಲಿ, ಹೆಬ್ಬೆರಳು ಮೇಲಿರಲಿ, ಹೆಬ್ಬೆರಳ ತುದಿಗೆ ಕಣ್ಣಿರಲಿ, ಒಂದಕ್ಕೊಂದು ಕೈ ವಿರುದ್ಧವಾಗಿರಲಿ, ಹೀಗೆ. ಓಕೆ, ಈ ಕಾಲಿಗೆ ಹೆಜ್ಜೆ ಹಾಕುವಾಗ, ತಾಳ ಸಹಿತವಾದಂತಹ ಹೆಜ್ಜೆ ಹಾಕುವಾಗ ಕೈ ತಾಳ ಬಂದರೆ ಸುಲಭವಾದದ್ದು. ಹಾಗಾಗಿ ಕೈ ತಾಳವನ್ನು ಹಾಕಿ ಆ ನಂತರದಲ್ಲಿ ಕಾಲಿನ ತಾಳಕ್ಕೆ ಹೋಗೋಣ. ಓಕೆ, ಪ್ರಾರಂಭಿಸೋಣ. ನೋಡಿ, ಕೈ ತಾಳ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಒಂದೆರಡು ಮೂರು ನಾಲ್ಕು ಐದು ಆರು ಏಳು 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 ಎಂಟು. ಒಂದು, ಒಂದು, ಎರಡು, ಒಂದು, ಎರಡು, ಮೂರು, ನಾಲ್ಕು, ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಹೀಗೆ. ಅದೇ ರೀತಿಯದಾಗಿ ಇನ್ನೊಂದು ಪ್ರಕಾರ ಉಂಟು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹೀಗೆ ಈ ತಾಳವನ್ನು ಕಾಲಿಗೆ ಹಾಕೋಣ, ಹೆಜ್ಜೆಯನ್ನಿಟ್ಟು. ಓಕೆ ನೋಡಿ, ಆಕಾರ ಸಹಿತವಾಗಿ ಎರಡು ಕಾಲಿನ ಮಧ್ಯದಲ್ಲಿ ಒಂದು ಅಂಗುಲ ಗ್ಯಾಪ್ ಇರಲಿ. ಓಕೆ, ಮಂಡಿ ಎಷ್ಟು ಸಾಧ್ಯವೋ ಅಷ್ಟು ಬಾಗಿರಲಿ. ಜೊತೆಗೆ ಹೆಜ್ಜೆಯನ್ನಿಡುವಂತಹ ಸಮಯದಲ್ಲಿ ಕಾಲಿನ ಹೆಜ್ಜೆ ನೋಡಿ ಹೀಗಿರಲಿ, ಒಂದಕ್ಕೊಂದು ಕ್ರಾಸ್ ಆಗಿ. ಓಕೆ, ಈಗ ಪ್ರಾರಂಭಿಸೋಣ. ಮೊದಲು ಆಕಾರ, ಕೈ, ಕಣ್ಣು. ಓಕೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹೀಗೆ ಇದು ಕಾಲಿಗೆ ತಾಳ ಸಹಿತವಾದಂತಹ ಹೆಜ್ಜೆ. ಹಾಗೆ ರಂಗದಲ್ಲಿ ಚಲಿಸುವಾಗ ನೋಡೀಗ ಸುತ್ತುವರಿ ಕುಣಿತ. ರಂಗದ ಸುತ್ತ ಓಡಾಡುವಾಗ ಈ ಯಕ್ಷಗಾನ ಕುಣಿತಕ್ಕೆ ಪೂರಕವಾದಂತಹ ಒಂದು ಕುಣಿತಗಳು, ಜೊತೆಗೆ ಕಾಲಿಗೆ ಕಾಲಿನ ಚಲನೆಗೆ ಅನುಕೂಲವಾಗುವಂತಹ ಕುಣಿತ ಇವು ಸುತ್ತುವರಿ ಕುಣಿತ. ಈ ಸುತ್ತುವರಿ ಕುಣಿತದಲ್ಲಿ ಕೈಗೆ ಹಾಕಿ ಕಾಲಿಗೆ ಹಾಕಿ ತೋರಿಸುತ್ತೇನೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ನಾಲ್ಕು. ತೈತಾ ಧೇಂ ತೈತಾ ತಾಂ, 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 ತೈತಾ ಧೇ ತೈತಾ ತಾಂ, ತೈತಾ ಧೇ ತೈತಾ ತಾಂ, ತೈ ತೈ ತಾ ಧೇಂ. ಇದು ಮುರಿತ ಅಥವಾ ನಿಲುಗಡೆ. ಈಗ ನಾಲ್ಕರ ಆರು ಬಾರಿ ನಾವು ಹೆಜ್ಜೆ ಹಾಕಿ ಮಧ್ಯದಲ್ಲಿ ಇದಕ್ಕೊಂದು ನಿಲುಗಡೆ. ಹಾಗೆ ಸುತ್ತುವರಿ ಕುಣಿತದಲ್ಲಿ ಇನ್ನೊಂದು ರೀತಿಯಾದಂತಹ ಇನ್ನೊಂದು ಪ್ರಕಾರದ ಕುಣಿತವನ್ನು ನೋಡೋಣ. ಕೈತಾಳ ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು. ತೈತ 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 ತದಿನ ತೈತ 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 ತದಿನ ತೈತ ತೈ ತೈತ ತದಿನ ತೈತ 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 ತ ತೈತ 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 ತದಿನ ತೈತ ತೈತ ತೈ ತದಿನ ತೈತ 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 ತ ತೈತ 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 ತದಿನ ತೈತ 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 ತ ತೈ ತೈ ತ ಧೇಂ. ಇದು ಎರಡನೆಯ ಪ್ರಕಾರದ ಸುತ್ತುವರಿ ಕುಣಿತ. ಈಗ ನಾವು ಕೈತಾಳ ಜೊತೆಗೆ ತಾಳ ಸಹಿತವಾದ ಆಕಾರ ಸಹಿತವಾದ ಕಾಲಿನ ಹೆಜ್ಜೆ, ಇನ್ನು ಸುತ್ತುವರಿ ಕುಣಿತ, ಯಕ್ಷಗಾನ ಕುಣಿತಕ್ಕೆ ಪೂರಕವಾದ ಕುಣಿತ. ಇದನ್ನು ಇವತ್ತಿನ ಈ ಮೊದಲನೆಯ ಭಾಗದ ಬೇಸಿಕ್ ಬೇಸಿಕ್ನಲ್ಲಿ ಕಲಿತಾಗಿದೆ. ಇರಲಿ, ಈಗ ಇನ್ನೊಂದು ಭಾಗಕ್ಕೆ ಹೋಗೋಣ, ತಾಳಗಳ ಪರಿಚಯ. ಓಕೆ, ನೋಡೋಣ.